ಎಲ್ಲರಿಗೂ ನಮಸ್ಕಾರ, ಜೈ ಗೋಮಾತಾ. ಈ ದಿನ ಒಂದು ಒಳ್ಳೆಯ ಕಾರ್ಯಕ್ರಮ, ಸಂಖ್ಯೆ ಕಡಿಮೆ ಇರ್ಬೋದು, ಬಹುಶಃ ನಾವು ಕನಿಷ್ಠ ನಾನು ವೈಯಕ್ತಿಕವಾಗಿ ಎರಡು ಸಾವಿರ ಜನಕ್ಕೆ ಸಂಪರ್ಕ ಮಾಡಿ, ಯಾಕೆ ಅಂತಂದರೆ ಇವತ್ತು ಒತ್ತಡದ ಕಾರ್ಯಕ್ರಮಗಳಿದ್ದರೂ ಉಸ್ತುವಾರಿ ಸಚಿವರು ಬಂದವರು, ನಮ್ಮ ರೈತರು ಕಡಿಮೆ. ಆದರೆ ರಾಜ್ಯದಿಂದ ಉದಾಹರಣೆಗೆ ನಮಗೆ ಅಕ್ಬರ್ ವೀರಭದ್ರು ಬೆಳಗಿನ ಜಾವ ಎರಡು ಗಂಟೆಗೆ ಬಿಟ್ಟು ಶಿವಮೊಗ್ಗ ಸಾಗರ ಆ ಕಡೆಯಿಂದ ಬಂದಿದ್ದಾರೆ, ಬೆಂಗಳೂರಿಂದ ಹೊಯ್ಸಳ ನಮ್ಮ ಆತ್ಮೀಯ ಸ್ನೇಹಿತರು ಬಂದಿದ್ದಾರೆ, ರಾಜ್ಯದ ಎಲ್ಲ ಕಡೆಯಿಂದ ಬಂದಿದ್ದಾರೆ, ಚಿಕ್ಕಮಗಳೂರಿಂದ ಬಂದಿದ್ದಾರೆ, ರಾಯಚೂರಿಂದ ಬಂದಿದ್ದಾರೆ, ಮಂಡ್ಯದವರು ಕಡಿಮೆ ಆದರು ಇರಲಿ. ಒಂದು ವಿಚಾರನ ಈಗ ನಾನು ನಮ್ಮ ಅಧ್ಯಕ್ಷರು ಅಮರ ಸಾಹೇಬರು ಕೇಳ್ಕೊಂಡಿದ್ದಾನೆ, ಒಂದು ಐದು ನಿಮಿಷ ಮಾತಾಡ್ತೀನಿ ಅಷ್ಟೇ. ನಮ್ಮ ಸಂಘ ಹೇಗೆ ಬೆಳ್ಕೊ ಬರ್ತಾ ಇದೆ, ಹೇಗೆ ಹೋಗ್ತಾ ಇದೆ ಅನ್ನೋದ್ರ ಬಗ್ಗೆ ಹೇಳ್ಕೊಂಡು ಪ್ರಸ್ತುತ ವಾತಾವರಣದ ಬಗ್ಗೆ ತಮಗೆ ಒಂದೆರಡು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ಶ್ರೀಗಂಧ ವನ ಕೃಷಿ ಸಂಘ ಇದನ್ನು ನಾವು ಮಳವಳ್ಳಿಯಲ್ಲಿ ಖುದ್ದಾಗಿ ನಮ್ಮ ನಾಗಣ್ಣವರು ನಮಗೆ ಮಾರ್ಗದರ್ಶಕರು, ಅವ್ರ ನೇತೃತ್ವದಲ್ಲಿ ಮಾಡಿದ್ವಿ. ನಂತರ ಜಿಲ್ಲಾ ಮಟ್ಟದಲ್ಲಿ ಮಾಡಿದ್ರು. ರಾಜ್ಯ ಮಟ್ಟಕ್ಕೆ ಸಂಪರ್ಕ ಹೋದಾಗ ಒಬ್ಬ ಅವ್ರನ್ನ ಈಗ ಹೋಗಿದ್ರೆ ಮುಖಸ್ತುತಿ ಆಗುತ್ತೆ, ಅಧಿಕಾರಿ ಆದರೂ ನಿವೃತ್ತಿ ಆದ್ಮೇಲೆ ಆರಾಮಾಗಿರ್ಬೋದಿತ್ತು. ಸನ್ಮಾನ್ಯ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಇದ್ರು. ಆಗ ಅವರ ನಮ್ಮ ಒಳ್ಳೊಳ್ಳೆ ರಾಜಕೀಯ ಒಡನಾಟ ಆಗಿತ್ತು. ಈಗ ರೈತರ ಒಡನಾಟದಲ್ಲಿ ನಾವು ಹೋಗಿದ್ವಿ. ನಮಗೆ ಮಾರ್ಗದರ್ಶಕರಾಗಿ ಅವರು ಒಂದು ಶಿಸ್ತಿಂದ ಪ್ರತಿದಿನ ಏನು ರೈತರಿಗೋಸ್ಕರ ಚಿಂತನೆ ಮಾಡಬೇಕು ಅದ್ರ ಬಗ್ಗೆ ಚಿಂತನೆ ಮಾಡ್ತಕ್ಕಂಥ ಅಧ್ಯಕ್ಷರು, ಜೊತೆಗೆ ಶರಣಪ್ಪ ಅಂತ ಅಂದ್ಬಿಟ್ಟು ನಿವೃತ್ತ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ, ಅವ್ರ ಜೊತೆಗೆ ಕೊಂಡಿದ್ದೇನೆ. ಎಲ್ಲರೂ ಸುಧಾ ಈ ರಾಜ್ಯದಲ್ಲಿ ಅತ್ಯಂತ ಜ್ವಲಂತ ಸಮಸ್ಯೆ. ಈಗ ಅಶೋಕ್ ಸಾಹೇಬರು ಇದ್ದಾರೆ, ಒಂದು ನಾ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಮಂಡ್ಯ ಜಿಲ್ಲೆಯಲ್ಲಿ ಐವತ್ತೆರಡು ಸಾವಿರ ಎಕರೆ ಬೀಳು ಭೂಮಿ ಇದೆ. ಇದನ್ನು ಅರ್ಥ ಮಾಡ್ಕೊಳ್ಳಿ. ನಾವು ಏನು ಫಲವತ್ತಾದೆ ಅಂತ ಅಲ್ಲಿ ವ್ಯವಸಾಯ ಮಾಡ್ತಾ ಇದ್ದೀವಿ, ನಾವು ಇಟ್ಟಿಗೆ ಬಟ್ಟಿಗೆ ಮಾತ್ರ ಆಗಿದ್ದೀವಿ. ಆರ್ಥಿಕವಾಗಿ ಮಂಡ್ಯ ಜಿಲ್ಲೆ ಸ್ಥಿತಿವಂತರಲ್ಲ. ಆದರೆ ಆ ಐವತ್ತೆರಡು ಸಾವಿರ ಎಕರೆನಲ್ಲಿ ನಾವು ವನ ಕೃಷಿ ಸಂಘದಿಂದ ಮಾತಾಡಿಕೊಂಡು ಅಲ್ಲಿ ನಾವು ಶ್ರೀಗಂಧ ಬೆಳೆ ಬೆಳೆದ್ರೆ ನಮ್ಮ ರೈತರಿಗೆ ಫಿಕ್ಸೆಡ್ ಡಿಪಾಸಿಟ್ ಇದ್ದಾಗೆ ನಿಶ್ಚಿತ ಠೇವಣಿ ರೂಪದಲ್ಲಿ ಕಷ್ಟ ಕಾಲಕ್ಕಾಗುವಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಬೇಕು ಅಂತ ನಾವು ಮಾಡ್ತಾ ಇದ್ದೀವಿ. ಅದಕ್ಕೆ ನಮ್ಮ ಅಶೋಕ್ ಸರ್ ಅವರು ಒತ್ತಾಸೆ ಕೊಟ್ಟಿದ್ದಾರೆ. ನಾವೇ ಒಂದು ಸ್ವಲ್ಪ ತಡ ಆಯಿತು, ಅದ್ರ ಕಡೆ ತಾವು ಗಮನ ಇರ್ಬೇಕು ಸರ್. ನಮ್ಮ ರಾಜ್ಯಾಧ್ಯಕ್ಷರು ಆ ಕಡೆ ಹೆಚ್ಚಿನ ಗಮನ ಕೊಟ್ಟರೆ ನಾವೆಲ್ಲ ಮಾಡೋಣ. ಇದು ಯಾವುದೇ ಒಬ್ಬ ರೈತ ಒಬ್ಬನಿಂದ ಸಾಧ್ಯ ಇಲ್ಲ, ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಮ್ಮಲ್ಲಿ ಸಂಘಟನಾ ಶಕ್ತಿ ಇರಬೇಕು. ಯಾಕೆಂದ್ರೆ ರಾಜ್ಯ ಮಟ್ಟದಲ್ಲಿ ಒಬ್ಬರು ನಿವೃತ್ತ ಜಿಲ್ಲಾಧಿಕಾರಿ, ವರಿಷ್ಠಾಧಿಕಾರಿ, ಪೊಲೀಸ್ ವರಿಷ್ಠಾಧಿಕಾರಿ ಇಂಥವರೆಲ್ಲ ಇರುವಾಗ ನಮ್ಮಂಥವ್ರು ನಮ್ಮ ಕೈಲಾದ ಸೇವೆ ಮಾಡೋಣ ಅಂತ ಹೇಳ್ತಾ ಈಗ ನಿರಂತರವಾಗಿ ನಡೀತಾ ಇದೆ. ಅದಕ್ಕೆ ಮಂಡ್ಯ ಜಿಲ್ಲೆಯಲ್ಲಿ ಈಗ ಎಲ್ಲ ಕಡೆನೂ. ಆಮೇಲೆ ಕೆಲವರು ಏನು ಹೇಳ್ತಾರೆ ಅಂದ್ರೆ, ಶ್ರೀಗಂಧ ಇಟ್ಬಿಟ್ರೆ ಕಳ್ಳರು ಅವರು ಕೊಲೆ ಮಾಡಿಬಿಡ್ತಾರೆ ಅಂತ ನಾವು ಒಂದು ಸ್ವಲ್ಪ ಕೈಲಾಗದಕ್ಕೆ ಮೈ ಪರ್ಸ್ಕೊಂಡಂತ ಮಾತಾಡ್ತೀವಿ. ಯಾಕಾಗ್ತದೆ? ಕಳ್ಳರು ಅಂತ ಏನಾದರೂ ಇದ್ರೆ ಕೇವಲ ಎರಡು ಪರ್ಸೆಂಟ್, ತೊಂಬತ್ತೆಂಟು ಪರ್ಸೆಂಟ್ ರೈತರು. ಎರಡು ಪರ್ಸೆಂಟ್ ಅವ್ರಿಗೆ ತೊಂಬತ್ತೆಂಟು ಪರ್ಸೆಂಟ್ ನಾವು ಎದುರ್ಕೊಂಡ್ರೆ ನಾವೆಲ್ಲೂ ಉದ್ಧಾರ ಆಗ್ತೀವಿ? ಎಲ್ಲಿ ನಾವು ನಮ್ಮ ದೇಶ ಉದ್ಧಾರ ಆಗ್ತದೆ? ನಾವು ಒಗ್ಗಟ್ಟಾದರೆ ಇದೆಲ್ಲ ಸಾಧ್ಯ ಇದೆ. ಈಗ ನಾವೆಲ್ಲ ಹಾಕಿದ್ದೀವಿ ಅಂದ್ರೆ ನಮ್ಮಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಹಾಕ್ಬೇಕು ಅಂತ ಬೆಳವಣಿಗೆ ಬೆಳೆದಾಗ ಶ್ರೀಗಂಧ ನಮಗೆ ನಮ್ಮ ಕಷ್ಟ ಕಾಲಕ್ಕಾಗ್ತದೆ, ರೈತರ ಶ್ರೇಯೋಭಿವೃದ್ಧಿ ಆಗುತ್ತದೆ. ಅದನ್ನ ನಾವು ಅನ್ಕೊಳ್ತೀವಿ. ಆ ನಿಟ್ಟಿನಲ್ಲಿ ನಾವು ನಿರಂತರವಾಗಿದ್ದೀವಿ. ಇನ್ನು ಸಂಪೂರ್ಣ ಸಾವಯವ ಕೃಷಿಕ ಸಂಘ ಅಂತ ಮಳವಳ್ಳಿಯಲ್ಲಿ ಮಾಡಿದ್ವಿ. ಮಳವಳ್ಳಿಲಿ ಮಾಡಿದಾಗ ನಾಲ್ಕು ಜನ ಇದ್ದರು. ಆದರೆ ಈಗ ಸಂಖ್ಯೆ ಅದು ನೂರೈವತ್ತು ದಾಟ್ತಾ ಇದೆ. ಈಗ ನಾವು ಏನು ಮಾಡ್ಕೊಂಡಿದ್ದೀವಿ ಅಂತಂದರೆ, ಒಂದೇ ಕಡೆ ಸಂಘ ಅಭಿವೃದ್ಧಿ ಆದರೆ ಸಾಧ್ಯ ಇಲ್ಲ ಅಂತ ಅಂದ್ಬಿಟ್ಟು ಎಲ್ಲ ತಾಲೂಕಿನಲ್ಲೂ, ಪ್ರತಿ ತಾಲೂಕಿನಲ್ಲೂ ಸಂಪೂರ್ಣ ಸಾವಯವ ಕೃಷಿಕ ಸಂಘ ಮಾಡಬೇಕು ಅಂತ ನಾನು ಬೆಳಗ್ಗೆ ತನಕ ನಮ್ಮ ಮದ್ದೂರು ರೋಟರಿ ಅಧ್ಯಕ್ಷರಾಗಿದ್ದಂಥ ಶಿವಪ್ಪನವ್ರ ಹತ್ರ ಮಾತಾಡಿದೆ. ಅವರು ಬೆಂಗಳೂರಿನ ಮಾಜಿ ಮೇಯರ್ ಜಿ ನಾರಾಯಣ್ ಅವರ ಅಣ್ಣನ ಮಗ. ಅವರೆಲ್ಲ ಸೇವಾ ಮನೋಭಾವದಲ್ಲಿದ್ದಾರೆ. ನಾನು ಅಲ್ಲಿ ಸುಮಾರು ಜನ ರೈತರು ಸಂಪರ್ಕ ಮಾಡಿದ್ದೀವಿ. ಎಲ್ಲ ತಾಲೂಕಿನಲ್ಲೂ ಸಂಪೂರ್ಣ ಸಾವಯವ ಕೃಷಿಕರ ಸಂಘ ಸ್ಥಾಪನೆ ಆಗಬೇಕು. ಇವತ್ತು ನನಗೊಂದು ಖುಷಿ ಏನು ಅಂದರೆ, ನಮ್ಮ ರೈತ ಸಂಘದ ಎಲ್ಲ ಮುಖಂಡರು ಕಾರ್ಯಕರ್ತರು ಬಂದಿರಿ ಕೊಟ್ಟಂಗಾಯಿತು. ಯಾಕೆ ಅಂತಂದರೆ ಮುಂದಿನ ದಿನಗಳಲ್ಲಿ ರೈತರು ನಾವೆಲ್ಲ ಒಂದಾಗಬೇಕು. ಅವರ ಆ ಸಂಘ ಈ ಸಂಘ ಎಲ್ಲ ಬೇಡ, ನಾವೆಲ್ಲ ಒಂದೇ. ರೈತರು ಒಕ್ಕಲಿಗರು, ಒಕ್ಕಲಿಗರು ಅಂದ್ರೆ ಜಾತಿ ಅಲ್ಲ. ಯಾರು ನೆಲ ಕೆರೆದು ಅಂದ್ರೆ ಭೂಮಿ ವ್ಯವಸಾಯ ಮಾಡಿ ಉಳುಮೆ ಮಾಡಿ ಮಾಡ್ತಾನೆ ಅವನು ಒಕ್ಕಲಿಗ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಯಾವುದು ನಮಗೆ ಜಾತಿ ಮುಖ್ಯ ಅಲ್ಲ, ಧರ್ಮ ಮುಖ್ಯ ಅಲ್ಲ, ಮಾನವೀಯತೆ ಧರ್ಮ ಅಂತ ನಾವು ಹೊರಟಿದ್ದೀವಿ. ಅದರಿಂದ ಎಲ್ಲಾ ತಾಲೂಕಲ್ಲೂ ಮಾಡ್ತೀವಿ. ಈಗ ಕೆ ಆರ್ ಪೇಟೆಯಲ್ಲಿ ರಾಮಲಿಂಗೇಗೌಡರು ಅಂತ ಒಬ್ಬ ಸಾಧಕರು, ಅವರು ಅವ್ರ ತೋಟಕ್ಕೆ ಮಾತ್ರ ಸೀಮಿತ ಆಗವ್ರೆ. ಅವರು ನಾನು ಅವ್ರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ, ದಯವಿಟ್ಟು ನಮ್ಮ ರೈತರನ್ನೆಲ್ಲರನ್ನು ಸಂಘಟನೆ ಮಾಡಿ, ಆಯಾ ತಾಲೂಕಿನಲ್ಲಿ ಸಂಘಟನೆ ಮಾಡಿ ಸಂಘ ಮಾಡಬೇಕು. ಯಾಕೆ ಅಂತಂದ್ರೆ ನಮ್ಮ ರೈತ ಬೆಳೀತಕ್ಕ ಪದಾರ್ಥಕ್ಕೆ ಮಾರ್ಕೆಟ್ ಸೌಲಭ್ಯ ನಾವೇ ಕಲ್ಪಿಸ್ಕೋಬೇಕು. ನಮ್ಮ ಮಂಡ್ಯದಲ್ಲಿ ಕೆಲವು, ನಮ್ಮ ಬಯಲುಸೀಮೆಯಲ್ಲಿ ಕೆಲವರು ಇದ್ದಾರೆ, ಸಂತೆ ಮಾಡಿಕೊಂಡು ಅವ್ರದೇ ಆ ಮಾರ್ಕೆಟ್, ಅವ್ರು ಹೇಳೋದು ರೇಟೆ. ರೈತ ಎಲ್ಲಿ ಅವನು ಬೆಳತಕ್ಕಂತಹ ಬೆಳೆಗೆ ಬೆಲೆ ನಿಗದಿ ಮಾಡ್ತಾನೆ, ಆಗ ಮಾತ್ರ ರೈತ ಉದ್ಧಾರ ಆಗೋದು. ಇದನ್ನೊಂದು ಅರ್ಥ ಮಾಡ್ಕೊಳ್ಳಿ.
ವೆಂಕಟೇಶ್, ಕೆಂಪೇಗೌಡರು, ಮಂಜಣ್ಣ, ಚುಂಚಯ್ಯನವರು ಇದ್ದಾರೆ. ನಿಮಗೆಲ್ಲ ಸಂಪರ್ಕ ಮಾಡಿಕೊಡ್ತೀವಿ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಈ ನಿಟ್ಟಲ್ಲಿ ನಾವು ಹೋಗ್ತಾ ಇದ್ದೀವಿ. ಪ್ರತಿಯೊಬ್ಬ ರೈತರು ತಾಲೂಕಿನಲ್ಲಿ ಇರ್ತಕ್ಕಂಥವ್ರು ನಾವು ಸಂಘಟನೆ ಸಂಘ ಮಾಡ್ಕೊಳ್ಳೋಣ, ಆ ನಿಟ್ಟಲ್ಲಿ ನಿಮ್ಮ ಜೊತೆ ನಾವು ಇರ್ತೀವಿ. ಈಗ ನಮಗೆ ಕೆಲವು ಸ್ಫೂರ್ತಿ ಬಂತು. ಈಗ ಅಮರನಾರಾಯಣರಾಗಲಿ ನಮ್ಮ ಶರಣಪ್ಪನವರಾಗಲಿ ನಿವೃತ್ತಿ ಆದ್ಮೇಲೆ ಮನೇಲಿ ಕೂತ್ಕೊಳ್ಳಿಲ್ಲ. ಸೊ ನಾವು ತೀರ್ಮಾನ ಮಾಡ್ಕೊಂಡಿದ್ವಿ. ನನಗಿಬ್ಬರು ಮಕ್ಕಳಿದ್ರು, ಮದುವೆ ಆಗಿದೆ, ನಾನು ಇನ್ನೇನಿಲ್ಲ, ನಾನು ಜೀವನನೇ ಇದಕ್ಕೆ ಮುಪ್ಪಾಗಿರ್ಬೇಕು. ನಮ್ಮ ರೈತ ಇವತ್ತೇನಾದರೂ ಅತ್ಯಂತ ದುಸ್ಥಿತಿಲಿರ್ತಕ್ಕಂಥ ಅತ್ಯಂತ ಶೋಚನೀಯ ಅಂತ ಏನಾದರೂ ಜೀವನ ಮಾಡ್ತಿದ್ದೆ ಅದು ರೈತರು. ಯಾರೇ ಬಂದ್ರು ತಮಟೆ ಎಲ್ಲ ಡೋಲು ಎರಡು ಕಡೆನೇ ಬಡ್ಸ್ಕೊಳ್ಳೋರು ರೈತರು. ಇದನ್ನು ಅರ್ಥ ಮಾಡ್ಕೊಳ್ಳಿ, ನಾವು ಜಾಗೃತರಾಗಬೇಕು. ನಮ್ಮ ಕಾವೇರಿ ನೀರು ಒಂದೇ ನಮ್ಮನ್ನ ಉದ್ಧಾರ ಮಾಡ್ತಾ ತಿಳ್ಕೊಂಡ್ರೆ ತಪ್ಪು. ರಾಸಾಯನಿಕ ಮುಕ್ತ ವ್ಯವಸಾಯ ಮಾಡೋದು ಮಾತ್ರ ರೈತ ಉದ್ಧಾರ ಆಗ್ತಾನೆ. ನಾನು ಎಲ್ಲಿ ಬೇಕಾದರೂ ಕಂಠಘೋಷವಾಗಿ ಹೇಳ್ತೀನಿ, ಇಲ್ಲಿ ತನಕ ರೈತರ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ರಾಸಾಯನಿಕ ಪದಾರ್ಥಗಳನ್ನು ಬಳಸಿ ಅವರು ನಷ್ಟ ಹೊಂದಿ ಜೀವನ ಸಮಾಪ್ತಿ ಮಾಡ್ಕೊಂಡಿದ್ದಾರೆ ಹೊರತು ಸಾವಯವ ರೈತರು ಯಾವುದೂ ಆ ಕಾರಣಕ್ಕಾಗಿಲ್ಲ. ವ್ಯವಸಾಯ ಯಾವುದೇ ಕಾರಣಕ್ಕೂ ನಷ್ಟ ಇಲ್ಲ ಅಂತಂದರೆ ನೀವು ನಮ್ಮ ಜೊತೆಗೆ ಬನ್ನಿ. ನಾವು ಸಾಧಕರನ್ನ ಕರೆಸಿ ಪ್ರತಿ ತಿಂಗಳು ಈ ನಮ್ಮ ಮಳವಳ್ಳಿನಲ್ಲಿ ಪ್ರತಿ ತಿಂಗಳು ಎರಡನೇ ಶನಿವಾರ ನಮ್ಮ ರೈತರ ತಾಕಿನಲ್ಲಿ ನಾವು ಸಭೆ ಮಾಡ್ತೀವಿ. ಅಲ್ಲಿ ಬೆಳೆದಿರ್ತಕ್ಕಂಥದ್ದನ್ನು ಎಲ್ಲರಿಗೂ ತೋರಿಸ್ತೀವಿ, ಬೇರೆಯವ್ರನ್ನು ಪ್ರೇರೇಪಣೆ ಆಗೋಂಗೆ ಮಾಡ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ನಮ್ಮ ಸಂಘ ಬೆಳೀತಾ ಇದೆ. ಆದ್ದರಿಂದ ಇಲ್ಲಿ ಎಂತೆಂಥವ್ರು ಬಂದರು, ಡಾಕ್ಟರ್ಸ್, ಇಂಜಿನಿಯರ್, ಸಾಫ್ಟ್ವೇರು ಹೇಳ್ಕೊಳಕ್ಕಾಗಲ್ಲ, ಅವರೆಲ್ಲ ಒಂದು ವ್ಯವಸಾಯ ಮಾಡ್ತಾ ಇದ್ದಾರೆ. ಆದ್ರೆ ನಮ್ಮ ರೈತ ವಿಮುಖ ವಿಮುಕ್ತ ಆಗ್ತಾ ಇದ್ದಾರೆ. ಕಾರಣ ಏನಂದರೆ ಅವನ ವ್ಯವಸಾಯದ ಬೇಸಾಯದ ಪದ್ಧತಿ ಎಲ್ಲಿ ತಪ್ಪಾಗಿದೆ ಅಂತ ತಿಳ್ಕೊಳ್ಳೋಷ್ಟು ಪರಿಜ್ಞಾನ ನಾವು ಕಳ್ಕೊಂಡ್ಬಿಟ್ಟಿದ್ವಿ. ಮುಂದಿನ ದಿನಗಳಲ್ಲಿ ನಾವೆಲ್ಲ ಎಲ್ಲ ರೈತರು ಒಂದಾಗಿ ನಾವೇನು ಮಾಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋಣ. ಇದಕ್ಕೆಲ್ಲ ನಮಗೆ ಆರಾಧ್ಯ ದೇವ ಕಾಡು ಸಿದ್ದೇಶ್ವರ ಸ್ವಾಮೀಜಿ ಮಳವಳ್ಳಿಗೆ ಬಂದಿರು. ಅವ್ರ ಪಾದಾರ್ಪಣೆ ಮಾಡಿದ್ಮೇಲೆ ನಾವು ಎಲ್ಲ ಕಡೆನೂ ಈಗ ರಾಜ್ಯದಲ್ಲಿ ಎಲ್ಲ ಕಡೆನೂ ನಮ್ಮ ಸಂಪರ್ಕ ಬೆಳೀತಾ ಇದೆ. ಆ ನಿಟ್ಟಿನಲ್ಲಿ ಮಂಡಿಕೆ ಕರ್ಸಿಕೆ ಪಡೆ ಆ ಸ್ವಾಮೀಜಿಗಳು ಎಷ್ಟು ನೊಂದ್ಕೋತಾರೆ ಅಂದರೆ, ಮಂಡ್ಯ ಜಿಲ್ಲೆ ಭೂಮಿ ಸವಕಳು ಆಗ್ತಾ ಇದೆ. ಕಾರಣ ಏನು? ಅತಿಯಾದ ರಾಸಾಯನಿಕ ಉಪಯೋಗಿಸ್ತಾ ಇರೋದ್ರಿಂದ. ಇದನ್ನು ಅರ್ಥ ಮಾಡಿಕೊಂಡು ಅವ್ರನ್ನ ಶೀಘ್ರದಲ್ಲಿ ಅವ್ರು ಯಾವ ಮಂಡ್ಯ ಜಿಲ್ಲೆ ಯಾವಾಗ ಕರೆದ್ರು ಬರ್ತೀವಿ ಅಂತ ಇದ್ದಾರೆ. ನಾವು ಏನಾದರೂ ಒಂದು ಊರಲ್ಲಿ ಇಬ್ಬಿಬ್ಬರು ರೈತರು ಸಿಕ್ಕಿದ್ರೆ ಸಾಕು, ಪರಿವರ್ತನೆ ಮಾಡುವಂಥ ಶಕ್ತಿ ನಮ್ಮ ರೈತರಿಗೆ. ಅವರಿಗೆ ಸರಿಯಾದ ಮಾರ್ಗದರ್ಶನ ಸಿಗ್ತಾ ಇಲ್ಲ, ಸರಿಯಾದ ಮಾರುಕಟ್ಟೆ ಸೌಲಭ್ಯ ಸಿಗ್ತಾ ಇಲ್ಲ. ಆ ಮಾರುಕಟ್ಟೆ ಸೌಲಭ್ಯ ನಾವು ರಾಜ್ಯದಾದ್ಯಂತ ಮಾಡ್ತಾ ಇದ್ದೀವಿ. ನಮಗೆ ಆ ಸ್ವಾಮೀಜಿಗಳ ಆಶೀರ್ವಾದದಿಂದ ಉತ್ತರ ಕರ್ನಾಟಕದಿಂದ ಪ್ರತಿಯೊಂದು ಜೋಳ ಆಗ್ಬೋದು, ಗೋಧಿ ಆಗ್ಬೋದು, ಬೇಳೆ ಯಾವುದೇ ವಸ್ತುಗಳಾಗಲಿ ನಮಗೆ ಮೆಣಸಿಕಾಯಿ ಎಲ್ಲ ಪ್ರತಿಯೊಂದು ಗದಗ ಆ ಕಡೆಯಿಂದ ಸ್ವಾಮೀಜಿಗಳ ಆಶ್ರಮ ಸಿಗ್ತಾ ಇದೆ. ಇಲ್ಲಿಂದ ನಮಗೆ ನಮಗೆ ಇಲ್ಲಿಂದ ಅಲ್ಲಿಗೆ. ಈಗ ನಮ್ಮಲ್ಲಿ ಹೆಚ್ಚಾಗಿ ಅಕ್ಕಿ ಬೆಲ್ಲ ಇರೋದ್ರಿಂದ ಅಲ್ಲಿಗೂ ಕೊಡುವಂಥ ಮಾರ್ಕೆಟ್ ಸೌಲಭ್ಯಗಳು ಮಾಡ್ತಾ ಇದ್ದೀವಿ. ಎಲ್ಲ ಸಂಘಟಿತರಾಗೋಣ ಅಂತ ಹೇಳ್ತಾ ನಾವು ಸಮಗ್ರ ಕೃಷಿಗೆ ಒತ್ತು ಕೊಡಬೇಕು. ಅಪ್ಪ ಹಾಕದ ಆಲ್ಮರ ಅಂತ ಇಲ್ಲ ಭತ್ತದಲ್ಲಿ ಇರ್ತೀವಿ, ಇಲ್ಲ ಕಬ್ಬಿನಲ್ಲಿ ಇರ್ತೀವಿ. ಸಮಗ್ರ ಕೃಷಿ ಮಾಡಿದ್ರೆ ಇದನ್ನೆಲ್ಲ ಪ್ರತಿಯೊಂದು ಹಳ್ಳಿನಲ್ಲೂ ಪರಿಚಯ ಮಾಡಬೇಕು ಅಂದಿದ್ದೀವಿ. ಅಶೋಕ್ ಸರ್ ಅವರು ನಮಗೆ ಸಹಕಾರ ಕೊಡ್ತಾರೆ. ಪ್ರತಿಯೊಂದು ಹಳ್ಳಿಗೆ ಹೋಗೋಣ. ಆ ನಿಟ್ಟಿನಲ್ಲಿ ಅತಿ ಶೀಘ್ರದಲ್ಲಿ ಎಲ್ಲ ತಾಲೂಕಿನಲ್ಲೂ ನಾವು ಸಂಘಗಳು ಕಟ್ಟೋಣ, ಆ ಮುಖೇನ ಮಾಡೋಣ ಅಂತ ಹೇಳ್ತಾ, ಈಗ ನಾವು ಎಸ್ ಪಿ ಸಾಹೇಬ್ರಿದ್ರೆ ಕೆಲವು ವಿಚಾರ ಮಾತಾಡಬೇಕಾಗಿತ್ತು. ಈಗೇನಾಗಿದೆ ಅಂತಂದರೆ, ಶ್ರೀಗಂಧ ಬೆಳೀತಾ ಇದ್ದಾರೆ, ಆದರೆ ಅವ್ರಿಗೆ ಗನ್ ಲೈಸೆನ್ಸ್ ಸಿಗೋ ಪರವಾನಗಿ ಸಿಗಬೇಕಾದ್ರೆ ತುಂಬ ಕಷ್ಟ ಆಗಿದೆ. ಅದರಿಂದ ನಮ್ಮ ಶರಣಪ್ಪ ಸಾಹೇಬ್ರಿದ್ರು, ಎಸ್ ಪಿ ಸಾಹೇಬ್ರು ಇದ್ದರೆ ಮಾತಾಡ್ಬೋದಾಗಿತ್ತು. ಅವ್ರ ಹತ್ರ ಮಾತಾಡಿಕೊಂಡು ಅದ್ರ ಬಗ್ಗೆ ನೀವು ಸರಳೀಕರಣ ಮಾಡಬೇಕು. ಅದ್ರ ಬಗ್ಗೆ ಅವ್ರ ಪ್ರಯತ್ನದಲ್ಲಿದ್ದಾರೆ. ಆದರೂ ನಮ್ಮ ಮಳವಳ್ಳಿಗೆ ಮಂಡ್ಯಕ್ಕೆ ಬಂದಿರೋದ್ರಿಂದ ಅವ್ರ ಮುಖೇನ ಮತ್ತೊಮ್ಮೆ ನಾವು ಮಂಡ್ಯ ಜಿಲ್ಲೆ ರೈತರ ಪರವಾಗಿ ಮನವಿ ಮಾಡ್ಕೊಳ್ಳಿ, ಅದ್ರ ಬಗ್ಗೆ ಒಂದು ಸರಳೀಕರಣ ಮಾಡಿ. ಆಮೇಲೆ ನಾವು ಕೃಷಿ ಮಂತ್ರಿ ಹತ್ರ ಮಾತಾಡಬೇಕಾಗಿತ್ತು. ಈಗ ಎಲ್ಲರಿಗೂ ನಾವು ಆಸೆ ಹುಟ್ಟಿಸಿ ಮಾಡಬೇಕಾದ್ರೆ ಆ ಮರ ಕಡಿಬೇಕಾದ್ರೆ ಕೆಲವು ಕಾನೂನು ರೀತಿಲಿ ಕಷ್ಟ ಆಗ್ತದೆ. ಉದಾಹರಣೆಗೆ ಟೀಕ್ ಮರಗಳು ಕಡಿಬೇಕಂದ್ರೆ ಎಷ್ಟು ಕಷ್ಟ ಆಗ್ತದೆ. ಅದೇ ನೀವು ಮರದ ವ್ಯಾಪಾರಸ್ಥರು ಕೊಡಿ, ಈಸಿಯಾಗಿ ಕಟ್ ಮಾಡ್ಕೊಂಡು ತಗೊಂಡು ಹೋಗ್ತಾರೆ, ಅವ್ರು ಯಾರನ್ನೂ ಹಿಡಿಯಲ್ಲ. ಅದ ಕಾರಣ ನಿಮಗೆ ಗೊತ್ತಿರ್ತದೆ. ಅದೇ ಒಬ್ಬ ರೈತ ತಗೊಂಡಿಗೆ ಕಡಿದು ಮಾರಬೇಕು ಅಂದ್ರೆ ಅವ್ನಿಗೆ ಎಷ್ಟು ಕಷ್ಟ ಅಂದರೆ, ಆಮೇಲೆ ಮರದ ವ್ಯಾಪಾರಿಗಳು ಒಂದು ಅವ್ರದ್ದು ವ್ಯೂಹ, ಆ ಜಾಲದಲ್ಲಿ ನಾವು ಸಿಗಾಕೊಂಡ್ಬಿಟ್ರೆ ರೈತರಿಗೆ ಅಂತ ಆದಾಯ ಸಿಗಲ್ಲ. ನಮ್ಮ ನಂಜೇಗೌಡರು ಹೆಚ್ಚು ಕಡಿಮೆ ಒಂದು ಐವತ್ತು ಲಕ್ಷ ರೂಪಾಯಿ ಮರ ಇರಬೇಕು. ನಿಜವಾಗ್ಲೂ ಹೇಳ್ತೀವಿ, ಅವರೆಲ್ಲ ಇಂಥವರೆಲ್ಲ ನಾವು ಸೇರಿದಾಗ ಒಬ್ಬ ರೈತ ಹೇಗೆ ಬಾಳಬೇಕು, ಹೇಗಿರಬೇಕು, ಹೇಗೆ ಕಾನೂನು ರೀತಿಯಲ್ಲಿ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವೆಲ್ಲ ಒಗ್ಗಟ್ಟಾಗಬೇಕು. ಮಂಡ್ಯ ಜಿಲ್ಲೆ ಪ್ರತಿಯೊಬ್ಬ ರೈತರು ಒಗ್ಗಟ್ಟ. ಯಾಕೆಂದರೆ ರೈತ ಹೋರಾಟದಿಂದ ಈ ದೇಶದಲ್ಲಿ ಮಂಡ್ಯ ಜಿಲ್ಲೆ ರೈತ ಹೋರಾಟಕ್ಕೆ ಒಂದು ಪ್ರತಿಯೊಬ್ಬರು ಎದುರ್ತಾರೆ, ಅದಕ್ಕೊಂದು ಗೌರವ ಇದೆ. ಅದನ್ನು ಪುನಃ ತರೋಣ. ರೈತ ಮುಖಂಡರು ನಮ್ಮ ಜೊತೆ ಸಹಕಾರ ಕೊಟ್ಟರೆ ನಾವೆಲ್ಲ ಮಾಡೋಣ ಮುಂದಿನ ದಿನಗಳು ಅದ್ರ ಬಗ್ಗೆ ಇರಲಿ ಅಂತ ಹೇಳ್ತಾ, ಇನ್ನು ಇವತ್ತು ಅದನ್ನೆಲ್ಲ ಮಾತಾಡ್ತಾರೆ. ಯಾಕೆ ಅಂದರೆ ಕಾರ್ಬನ್ ಕ್ರೆಡಿಟ್ ಬಗ್ಗೆ ಮಾತಾಡ್ತಕ್ಕಂಥವರೆಲ್ಲ ಇದ್ದಾರೆ. ಈಗ ನಾನು ಹೆಚ್ಚಿಗೆ ಅದು ಮಾತಾಡೋಕೆ ಹೋಗಲ್ಲ. ಮಂಡ್ಯ ಜಿಲ್ಲೆಯಲ್ಲಿ ಹ್ಯೂಮಸ್ ಅತಿ ಹೆಚ್ಚು ಸಿಕ್ತು ಅಂದರೆ ನಮಗೆ ಅವ್ರು ಕೊಡ್ತಕ್ಕಂಥ ಹಣ ಹೆಚ್ಚಿನ ರೀತಿಯ ಹಣ ಬರ್ತದೆ. ಅದು ನಮಗೆ ಪುಣ್ಯ. ಕಾರಣ ಏನಂದರೆ ನಮ್ಮ ಕಬ್ಬಿನ ತರಗಿನಿಂದ ಸಿಗ್ತಕ್ಕಂಥ ಇಂಗಾಲ ಏಯ್ಟಿ ಪರ್ಸೆಂಟ್ ಇನ್ಯಾವುದರಲ್ಲೂ ಶೇಕಡ ಎಂಬತ್ತರಷ್ಟು ಸಿಗುವುದಿಲ್ಲ. ಅರ್ಥ ಮಾಡ್ಕೊಳ್ಳಿ. ಒಬ್ಬ ನೀವೇನಾದರೂ ಈ ಸವಲತ್ತನ್ನು ಪಡಿಬೇಕು ಅಂದರೆ ನಿಮ್ಮ ಭೂಮಿನಲ್ಲಿ ಯಾವುದೇ ಕಾರಣಕ್ಕೂ ಬೆಂಕಿಯನ್ನು ಸೋಕಿಸಬಾರ್ದು.
ನೀವು ಬೆಂಕಿ ಹಾಕ್ತಿರೋದು ನಿಮ್ಮ ಜಮೀನಿಗಲ್ಲ, ನಿಮ್ಮ ಮನೆಗೆ ಬೆಂಕಿ ಹಾಕೋತಾ ಇದ್ದೀರಿ. ಇದನ್ನೆಲ್ಲ ನಾವು ತಿಳುವಳಿಕೆ ಕೊಡಬೇಕು. ಅದರಲ್ಲಿ ಹ್ಯೂಮಸ್, ಎಲ್ಲಿ ಹ್ಯೂಮಸ್ ಚೆನ್ನಾಗಿರ್ತದೆ, ನೀವು ಯಾವುದೇ ರಾಸಾಯನಿಕ ಹಾಗೂ ಬೆಳೆದಕ್ಕಿಂತ ಹೆಚ್ಚಿಗೆ ಉತ್ಕೃಷ್ಟವಾದ ಫಸಲು ನಿಮ್ಗೆ ಬರ್ತದೆ. ನೀವು ನೋಡಬೇಕು ಅಂದ್ರೆ ನಮ್ಮ ರೈತರ ತಾಕುಗಳಿಗೆ ಬನ್ನಿ, ನಮ್ಮಲ್ಲಿ ತೋಟಗಾರಿಕೆ ತೋರಿಸ್ತೀವಿ. ನಾವು ಬಾವಿ ನೀರು ಕಪ್ಪೆಗಳು, ಎಂತೆಂಥ ರೈತರು ಸಾಧಕರಿದ್ದಾರೆ, ಸಂಪರ್ಕ ಇದೆ, ಅವ್ರ ತೋಟಗಳೆಲ್ಲ ನಿಮಗೆ ಭೇಟಿ ಮಾಡಿಸ್ತೀವಿ, ಜಮೀನು ನೋಡಿಸ್ತೀವಿ. ನೀವು ಬೆಳೀಕೆ ನಾವು ಬೆಳೀತಕ್ಕಂಥ ಕಬ್ಬು ಭತ್ತಕ್ಕಿಂತ ಹೆಚ್ಚಾಗಿ ಬೆಳೀತಾ ಇದ್ದಾರೆ ಅವರು, ಇದರಿಂದ ಹೆಚ್ಚಿಗೆ ಫಲ ಸಿಗ್ತಾ ಇದೆ. ಅದ್ರ ಬಗ್ಗೆ ಗಮನ ಇರಲಿ, ನಮ್ಮ ಸಂಪರ್ಕಕ್ಕೆ ಬನ್ನಿ, ಅದು ನಿಮಗೆ ಮುಂದಕ್ಕೆ ಒಳ್ಳೇದಾಗ್ತದೆ ಅಂತ ಹೇಳ್ತಾ, ಆ ಅಶೋಕ್ ಸರ್ ಇಲ್ಲದಿದ್ರೆ ಕೃಷಿ ಸಚಿವರಿಗೆ ಹೇಳ್ಬೇಕಾಯ್ತು. ನಮಗೆ ಅತಿ ಮುಖ್ಯವಾಗಿ ಹಸಿರೆಲೆ ಗೊಬ್ಬರಕ್ಕೆ ಬಿತ್ತನೆ ಕೊಡುವಾಗ ತಾವು ಆಸ್ತಿ ವಹಿಸಿದ್ದೀರಿ, ನಾವು ಬೇಕಾದ್ರೆ ನಿಮ್ಮ ಜೊತೆ ಬರ್ತೀವಿ. ಕೃಷಿ ಸಚಿವರಿಗೆ ನಾವು ಒಂದು ಮನವಿ ಕೊಟ್ಟು ಕನಿಷ್ಠ ಮೂವತ್ತರಿಂದ ಮೂವತ್ತೈದು ಕೆ ಜಿ ಕೊಡುವಂಥ ಒಂದು ಪ್ರಯತ್ನ ಪಟ್ಟರೆ ನಮಗೆ ಭೂಮಿ ಫಲವತ್ತತೆ ಆಗ್ತದೆ, ಹ್ಯೂಮಸ್ ಎಲ್ಲ ಬರ್ತದೆ. ಆ ನಿಟ್ಟಿನಲ್ಲಿ ನಮ್ಮ ಅಶೋಕ್ ಸರ್ ಗಮನ ಕೊಡಬೇಕು ಅಂತ ಹೇಳ್ತಾ, ನೀವು ಪ್ರಯತ್ನದಲ್ಲಿದ್ದೀರಿ. ಏನಾದರೂ ರಾಜಕೀಯದ ಒತ್ತಡ ಬರಬೇಕು ಅಂದ್ರೆ ನಾವು ರೈತ ಸಂಘದವರೆಲ್ಲ ಜೊತೆ ಸೇರಿ ನಾವೆಲ್ಲ ಹೋಗಿ ನಮ್ಮ ನಮ್ಮ ಪುಣ್ಯಕ್ಕೆ ಏನಂದರೆ ನಮ್ಮ ಜಿಲ್ಲೆಯವರೇ ಕೃಷಿ ಸಚಿವರಾದ್ರಿಂದ ಆದಷ್ಟು ಅವ್ರನ್ನ ಉಪಯೋಗಿಸ್ಕೊಳ್ಳೋಣ ಅಂತ ಹೇಳ್ತಾ, ಈಗ ಈಗಲೇ ನಾವು ಅಶೋಕ್ ಸರ್ ಹತ್ರ ಮಾತಾಡಿ ಐವತ್ತೆರಡು ಸಾವಿರ ಎಕರೆಗೆ ಶ್ರೀಗಂಧ ನೆಡೋದಕ್ಕೆ ನಮ್ಮ ರಾಜ್ಯ ಶ್ರೀಗಂಧ ಬೆಳೆಗಾರರ ನಮ್ಮ ಅಮರನಾಥ್ ಸಾಹೇಬ್ ನೇತೃತ್ವದಲ್ಲಿ ನಾವೆಲ್ಲ ನಿಮ್ಮ ಜೊತೆಗಿರ್ತೀವಿ. ಆದಷ್ಟು ನೆಟ್ಟು ಮುಂದಿನ ಭವಿಷ್ಯಕ್ಕೆ ಮಕ್ಕಳಿಗೆ ಒಳ್ಳೇದಾಗಬೇಕು ಅಂತಂದರೆ ನಾವೆಲ್ಲ ಒಗ್ಗಟ್ಟಾಗಬೇಕು ಅಂತ ಪದೇ ಪದೇ ಹೇಳ್ತಾ ಇದ್ದೀನಿ. ನಾವೆಲ್ಲ ಸಂಘಟನೆ ಆಗಬೇಕು, ಸಂಘಟನೆ ಆದರೆ ಮಾತ್ರ ಸಾಧ್ಯ ಇರೋದು ಅಂತ ಹೇಳ್ತಾ, ಪ್ರತಿ ಊರಿನಲ್ಲಿ ಇರ್ತಕ್ಕಂಥ ಎಲ್ಲ ರೈತರು ನಾವು ಯಾರು ಮುಂದುವರೆದ ರೈತರು ಅಂದರೆ ಮುಂದುವರೆದ ಅಂದರೆ ಟೆಕ್ನಿಕಲ್ ಈಗ ಆಧುನಿಕ ಪ್ರಪಂಚದಲ್ಲಿ ಹೊಸ ಹೊಸ ಪ್ರಯೋಗಗಳನ್ನ ಮಾಡ್ತಾ ಇದ್ದಾರೆ ಅಂಥವ್ರನ್ನೆಲ್ಲ ಸಂಪರ್ಕ ಮಾಡ್ಕೊಂಡು ಅವ್ರನ್ನೆಲ್ಲ ಒಂದು ಒಂದು ಎಡೆ ತಂದು ಗುಂಪು ಮಾಡಿ ಅವರಿಂದ ಆ ಊರಿನಲ್ಲೆಲ್ಲ ತಂಡ ಕಟ್ಟೋದಕ್ಕೆ ಪ್ರಯತ್ನ ಪಡೋಣ ಅಂತ ಹೇಳ್ತಾ, ಇನ್ನೊಂದು ಖುಷಿ ವಿಚಾರ ಅಂದರೆ ರಾಜ್ಯದಿಂದ ಮೂರು ಜನ, ನಾಲ್ಕು ಜನ, ಐದು ಜನ ಎಲ್ಲರೂ ಬಂದಿದ್ದಾರೆ. ನಿಮಗೆ ತುಂಬ ತುಂಬ ಧನ್ಯವಾದಗಳು. ನಿಮ್ಗೆ ಹೇಳೋದಿಷ್ಟೇ, ಆರಿಗ್ರಾಫ್ ಸಂಸ್ಥೆ ಅವರಿಗೆ ಅವರೆಲ್ಲ ಇವತ್ತು ರಿಜಿಸ್ಟ್ರು ನಿಧಾನಿಗಾಗಿ ರಿಜಿಸ್ಟ್ರ್ ಮಾಡಿಸ್ಕೊಳ್ಳಿ. ರಿಜಿಸ್ಟ್ರ್ ಮಾಡಿ ಯಾವುದಕ್ಕೆ ಶುಲ್ಕ ಬೇಕಾಗಿಲ್ಲ. ನಿಮಗೆ ಕೆಲವು ಗೊತ್ತಿರಬೇಕು, ಹಳ್ಳಿನಲ್ಲಿ ಒಂದು ಸಾವಿರ ರೂಪಾಯಿ ಕೇಳಿದ್ರು, ಅರ್ಥ ಮಾಡ್ಕೊಳ್ಳಿ. ನಮ್ಮ ರೈತರು ಯಾವತ್ತಿಗೂ ದುಡ್ಡು ಕೊಟ್ಟರೆ ಮಾತ್ರ ತಿರುಗಿ ನೋಡೋದು, ಬಿಟ್ಟು ಯಾವತ್ತೂ ಬೆಲೆ ಕೊಡೋದು. ನಮ್ಮ ಮದ್ದೂರು ಶಿವಪ್ಪ ಅವ್ರು ಹೇಳಿದ್ರು ಒಂದು ಸಾವಿರ ಕೊಡ್ಬೇಕಂತಂದ್ರು. ಅಂದ್ರೆ ಹಿಂದೆ ಅವ್ರು ಕೇಳಿದ್ರು ಒಂದು ಸಾವಿರ ರೂಪಾಯಿ ಕೇಳಿದ್ರು. ಇವತ್ತೇನಾದ್ರು ಒಂದು ಪೈಸಾ ಕೇಳಿದೀವ? ನಿಮ್ ಜ್ಯೂಸ್ ಒಂದು ರೂಪಾಯಿ ತಗೋತಾ ಇಲ್ಲ, ಮಧ್ಯಾಹ್ನ ಊಟ ಮಾಡಿಸಿದ್ವಿ. ಏನಕ್ಕೆ? ನಮ್ಮ ರೈತರು ಉದ್ಧಾರದಲ್ಲಿ ನಾವೆಲ್ಲ ಉದ್ಧಾರ ಆಗ್ಬೇಕು, ಅದನ್ನ ಅರ್ಥ ಮಾಡ್ಕೊಳ್ಳಿ. ಈಗಲೇ ನಾವು ಇದನ್ನ ಈ ಕಾರ್ಯಕ್ರಮನ ನಾವು ಕೃಷಿ ಸಚಿವರಿಗೆ ಹೇಳ್ಬೇಕಂತ ಆದ್ರೂ ಕಿವಿಲಿ ಹೇಳಿದ್ವಿ, ತಾಲೂಕು ಮಟ್ಟದಲ್ಲಿ ಮಾಡಬೇಕು ಅಂತೆಲ್ಲ ಮಾಡ್ತೀವಿ.
ನೀವು ದಯವಿಟ್ಟು ಅಮರನಾರಾಯಣ ಸಂಪರ್ಕದಲ್ಲಿ ಅವ್ರ ನಂಬರ್ ತಗೊಳ್ಳಿ, ಅವ್ರ ಮುಂದೆ ಮಾತಾಡೋ ನಂಬರ್ ಕೊಡ್ತಾರೆ. ಆ ತಾಲೂಕಿನಲ್ಲಿ ಕರೆಸೋದಕ್ಕೆ ಮಾಡಿ. ಇದಾದ ತಕ್ಷಣ ಮಳವಳ್ಳಿನಲ್ಲಿ ನಮಗೆ ಕಾಲಾವಕಾಶ ಮಾಡಿಕೊಡಿ. ಯಾಕೆಂದರೆ ನಾವು ರೈತರುಗಳೆಲ್ಲ ಸೇರಿಸ್ಬೇಕು, ದೂರ ಬರೋಕ್ಕಾಗಲ್ಲ. ಪ್ರತಿಯೊಂದು ತಾಲೂಕಲ್ಲಿ ಮಾಡೋಕ್ಕೆ ತಾವು ಆದ್ಯತೆ ಕೊಡಿ. ಆರಿಗ್ರಾಫ್ ಸಂಸ್ಥೆ ನಮಗೆ ಮಾತಾಡಿಕೊಂಡು ನಾವು ಬರೀ ಮಳವಳ್ಳಿನಲ್ಲಿ ಎಲ್ಲ ಕಡೆಯೂ ಬಂದು ಓಡಾಡ್ತೀವಿ. ರೈತರುಗಳನ್ನ ಸಂಘಟನೆ ಮಾಡಿ ತೋರಿಸಿ. ಇದೊಂದು ಮರ ಗಿಡ ಯಾರಲ್ಲಿದೆ ಅವ್ರಿಗೆಲ್ಲ ಅನುಕೂಲ ಆಗ್ತದೆ, ಅರ್ಥ ಮಾಡ್ಕೊಳ್ಳಿ. ನಾವು ಬೆಳೀತಂಗೆ ಅದರಲ್ಲಿ ಒಂದಂತ ಹೇಳ್ತೀನಿ, ಯಾರು ಸಾವಯವದಲ್ಲಿ ಬೆಳೆದಿರ್ತೀರಿ ಅವ್ರಿಗೆ ಅತ್ಯುತ್ತಮವಾದ ಬೆಲೆ ಸಿಗ್ತದೆ. ಇದರಲ್ಲಿ ಯಾವುದೂ ಮೋಸ ಇಲ್ಲ. ಯಾಕೆಂದರೆ ಆರು ತಿಂಗಳು ಅರ್ಧ ನುಂಗಿ ಅಮರ್ನಾಥ್ ಸಾಹೇಬ್ರ ನೇತೃತ್ವದಲ್ಲಿ ಆರಿಗ್ರಾಫ್ ಸಂಸ್ಥೆಯೊಂದಿಗೆ ಎಲ್ಲ ಇದರ ಸಂಸ್ಥೆಗಳು ಸುಮಾರಿದೆ. ಯಾಕೆಂದರೆ ನಮ್ಮ ರೈತರನ್ನ ಅರ್ಧ ಶೋಷಣೆ ಮಾಡ್ತಕ್ಕಂಥ ಸಂಸ್ಥೆಗಳು ಅಧ್ಯಯನ ಮಾಡಿ ಯಾವುದೇ ಕಾರಣಕ್ಕೂ ಅವರಿಂದ ಅನ್ಯಾಯ ಅದನ್ನು ಕಾನೂನು ರೀತಿಯಲ್ಲಿ ಹೋರಾಟ ಮಾಡುವಂಥ ಒಂದು ಅನುಕೂಲ ಪಡ್ಕೊಂಡ್ರೆ ಅಮರ್ನಾಥ್ ಅವರು ಶರಣಪ್ಪ ಅವರು ಮಾತಾಡಿ ಇದೊಂದು ವ್ಯವಸ್ಥಿತವಾಗಿ ಮಾಡ್ತಾ ಇದ್ದಾರೆ. ಎಲ್ಲರೂ ಆರಿಗ್ರಾಫ್ ಸಂಸ್ಥೆಯಲ್ಲಿ ಸದಸ್ಯರಾಗಿ ನಲವತ್ತು ವರ್ಷ ಅವ್ರ ಜೊತೆ ಒಡಂಬಡಿಕೆ ಮಾಡ್ಕೊಂಡಿದ್ದ ನಮ್ಮದು ಯಾವುದೇ ಹಣ ಖರ್ಚಾಗೋದಿಲ್ಲ. R T C, Aadhaar card, bank passbook ಇಷ್ಟನ್ನು ನಾವು ಕೊಟ್ಟು ರಿಜಿಸ್ಟರ್ ಮಾಡ್ಕೋಬೇಕು. ಮಾಡಿಕೊಂಡ್ರೆ ವರ್ಷ ವರ್ಷ ರಿನ್ಯೂವಲ್ ಆಗ್ತದೆ, ಯಾವುದೇ ಶುಲ್ಕ ಕೊಡೋದಿಲ್ಲ. ಅವ್ರು ಬಂದೆಲ್ಲ ಪ್ರತಿಯೊಂದು ಅಳತೆ ಮಾಡಿ ನಿಮಗೆ ಏನು ಬೇಕು ಸಹಾಯ ಮಾಡ್ತಾರೆ. ಅದೆಲ್ಲ ಅವ್ರು ನಾವಿಬ್ಬರು ಹಂಚ್ಕೊಂಡು ತಿನ್ಬೋದು, ರೈತರಿಗೂ ಅನುಕೂಲ ಆಗ್ತದೆ. ಇದರಿಂದ ಇನ್ನೊಂದು ನಮ್ಮ ಅಶೋಕ್ ಸ್ವಾಮಿ ಹೇಳಿದೆ ಅಂದರೆ ಅಶೋಕ್ ಸ್ವಾಮಿ ಹೇಳಿದೆ ಏನಂತಂದರೆ ನನಗೆ ಆಗಲೇ ಒತ್ತಾಯ ಬಂತು, ನಿಲ್ಸೋಣ ಮುಂದೆ ಮಾತಾಡ್ತೀವಿ. ಪ್ರತಿಯೊಂದು ತಾಲೂಕಲ್ಲೂ ಬಂದಾಗ ನಾವು ಇದನ್ನು ಬೆಳೆಸ್ಕೊಂಡು ಹೋಗೋಣ ಅಂತ ಹೇಳ್ತಾ ಅಶೋಕ್ ಸರ್ ಅವ್ರಿಗೆ ನಮ್ಮ ರೈತರಿಗೆ ಏನಾಗಬೇಕು, ಅದರಲ್ಲೂ ಏನು ಅಂತಂದರೆ ನೀವು ನಮ್ಮ ಪಾಲು ಎತ್ತಿಟ್ಬಿಡ್ಬೇಕು. ಯಾರು ಅಂದರೆ ಸಾವಯವ ರೈತರಿಗೆ ಏನು ಕೊಡಬೇಕು ಅದನ್ನು ನೇರವಾಗಿ ನಮಗೆ ಬೇಕು, ಇಲ್ಲ ನಮ್ಮ ರೈತರು ಸೇರಲ್ಲ. ನಮಗೆ ಬೇಕಾಗಿರೋದು ಏನಂದರೆ ನಿಮ್ಮ ಸಹಾಯಧನಕ್ಕಿಂತ ಹೆಚ್ಚಾಗಿ ನಮಗೆ ಹಸಿರೆಲ್ಲ ಗೊಬ್ಬರ ಬೀಜಗಳು ಬೇಕಾದರೆ ಆ ನಿಟ್ಟಿನಲ್ಲಿ ನೀವು ನಮಗೆ ಪ್ರತ್ಯೇಕವಾದ ವ್ಯವಸ್ಥೆ ಮಾಡಬೇಕು. ನಾವು ಬೇಕಾದ್ರೆ ಮಂಡ್ಯ ಜಿಲ್ಲೆಯಲ್ಲಿ ಸಾವಯವ ರೈತರನ್ನ ಹೆಸರುಗಳೆಲ್ಲ ಕೊಡ್ತೀವಿ, ಪ್ರಾಮಾಣಿಕವಾಗಿ ಮಾಡ್ತಕ್ಕಂಥ ರೈತರು ಕೊಡ್ತೀವಿ ಅಂತ ಹೇಳ್ತಾ ತಮ್ಮ ಇವತ್ತಿಗೆ ಇದು ಕಾರ್ಯಕ್ರಮ ಕೊನೆ ಅಲ್ಲ, ಇದು ಪ್ರಾರಂಭ. ಮಂಡ್ಯ ಜಿಲ್ಲೆಯಲ್ಲಿ ರೈತರು ಏನು ಅನ್ನೋದು ತೋರಿಸ್ಬೋದು, ಆರ್ಥಿಕವಾಗಿ ಸ್ಥಿತಿವಂತರಾಗಿ ಮಾಡುವಂಥದ್ದನ್ನ ಒಂದು ಇದು ಮಾಡ್ಕೊಂಡಿದ್ದೀವಿ, ಉದ್ದೇಶ ಇಟ್ಕೊಂಡಿದ್ದೀವಿ. ಒಂದು ತಿಳ್ಕೊಳ್ಳಿ, ರೈತ ಯಾವುದೇ I T B T ಕಂಪನಿಗಿಂತ ಕಡಿಮೆ ಇಲ್ಲ. ನಮ್ಮ ಸಂಘದ ಸದಸ್ಯರು I T B T ಅವ್ರು ಹಾಕೊಂಡೆ ನಾವೆಲ್ಲ ಬ್ಯಾಡ್ಜ್ ಹಾಕೋತಾ ಇದ್ದೀವಿ. ಏನ್ ಕಡಿಮೆ ಇದ್ದಾರೆ ರೈತರು, ಅರ್ಥ ಮಾಡ್ಕೊಳ್ಳಿ. ಆ ಥರ ಶಿಸ್ತಲ್ಲಿ ಮಂಡ್ಯ ಜಿಲ್ಲೆಯಲ್ಲೆಲ್ಲ ಕಟ್ಟೋಣ, ರಾಜ್ಯದಲ್ಲೆಲ್ಲ ಕಟ್ಟೋಣ. ಯಾರೋ ನಮ್ಮ ರೈತರು ಅವ್ರನ್ನೆಲ್ಲ ಒಗ್ಗಟ್ಟಾಗಿ ಮಾಡೋಣ. ಈಗ ನೋಡಿ, ಮೈಸೂರಿಂದ ಶಾಂತ ಎಲ್ಲಿ ಹೇಳಿದ್ರು ಆಕೆ ಬರ್ತಾ ಇದೆ. ಈ ತರ ನಮ್ಮಲ್ಲಿ ಬದ್ಧತೆ ಇದ್ರೆ ಇಪ್ಪತ್ತು ಎಕರೆ ನಾವು ಹೆಣ್ಣುಮಗಳು ಮಾಡ್ತಾ ಇದ್ದೀವಿ. ಇಂಥವರೆಲ್ಲ ನಮ್ಮ ಸಂಘದಲ್ಲಿದ್ದಾರೆ, ನಮಗೆ ಪ್ರೇರೇಪಣೆ. ಅದರಿಂದ ಇಂಥವ್ರ ಸಂಖ್ಯೆ ಹೆಚ್ಚಾಗಬೇಕು ಅಂತ ಹೇಳ್ತಾ ನಾನು ಒಂದು ಸ್ವಲ್ಪ ಹೆಚ್ಚಾಗಿ ತಗೊಂಡೆ, ಅದನ್ನು ಕ್ಷಮಿಸಿ ಅಂತ ಹೇಳ್ತಾ ಎಲ್ಲರಿಗೂ ಒಂದು ಒಳ್ಳೇದಾಗಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ರೈತ.